ಸರ್, ಕಾಮಿಡಿ ಪಾತ್ರಗಳ ಮೂಲಕ ಜನರಿಗೆ ಮೊದಲು ತುಂಬಾ ಇಷ್ಟ ಆದ್ರಿ, ಆಮೇಲೆ ಎಮೋಷನಲ್ ಸೀನ್ಸ್ ಜಾಸ್ತಿ ಮಾಡ್ತಾ ಹೋದ್ರಿ. ಇವಾಗ ಕಂಟೆಂಟ್ ಓರಿಯೆಂಟೆಡ್ ಅಂದ್ರೆ ನಿಮ್ಮ ಎಕ್ಸ್ಪ್ರೆಷನ್ ನೋಡ್ಬೇಕು ನಾವು ಆಕ್ಚುಲಿ ಸಿನಿಮಾದಲ್ಲಿ. ಶಾಕಾಹಾರಿಲಂತೂ ಅದ್ಭುತವಾಗಿ ನಟಿಸಿದೀರಾ. ಈಗ ಪಾತ್ರಗಳು ಒಂದಾದ್ಮೇಲೆ ಒಂದು ಶೇಡು, ಅಂದ್ರೆ ಪಾತ್ರ ಅನ್ನೋದ್ಕಿಂತ ಶೇಡು ಚೇಂಜ್ ಆಗ್ತಾ ಇರುವಂತದ್ದು ಕಲಾವಿದ್ನಾಗ ಎಷ್ಟು ಖುಷಿ ಇದೆ ಸರ್?
ಅಲ್ಲ, ಇನ್ನು ಈಗ ಹೌದಲ್ವ, ನಾನು ಇವಾಗ ಒಂದು ಸುಮಾರು 100-150 ಸಿನಿಮಾ ವಿಲನ್ ಆಗಿ ಮಾಡಿದೆ.
ಹ್ಮ್
ಆಮೇಲೆ ದುನಿಯಾ ಆದಮೇಲೆ ಮೆಲ್ಲಗೆ ಕಾಮಿಡಿ ಪಾತ್ರಗಳು ಮಾಡ್ಕೊಂಡು ಹೋದೆ. ಅದಾದಮೇಲೆ ಹಿಂಗೆ ಯಾವುದೋ ಒಂದು ಟೈಮಲ್ಲಿ ಮಾಮ, ದೊಡ್ಡಪ್ಪ, ಅಪ್ಪ, ಚಿಕ್ಕಪ್ಪ ಅದ್ರ ತುಂಬ ಅಂದರೆ ಈಗ ನಗಿಸ್ತಾ ಇದ್ದವರು ಟಪ್ ಅಂದ್ಬಿಟ್ಟು ಒಂದು ಮೆಲ್ಲಗೆ ಅವ್ರನ್ನ ಯೋಚನೆ ಮಾಡೋಂಗೆ, ಅವ್ರನ್ನ ಅಳಿಸೋಂಗೆ, ಒಂದೇನೋ ಜವಾಬ್ದಾರಿ ಬರೋಂಗೆ ಮಾತುಗಳು ಆ ಥರದ ಪಾತ್ರಗಳು ಮಾಡೋಕ್ಕೆ ಶುರುವಾದಾಗ ಎಲ್ಲೋ ನಮಗೆ ನಮ್ಮ ಗುರುಗಳು ಬಿ ವಿ ಕಾರಂತರು ಎಲ್ಲ ಹೇಳ್ತಿದ್ರು, ನಟ ಆದವನು ಎಲ್ಲ ಥರದಲ್ಲೂ ಇರಬೇಕು. ಅದು ಯಾವುದೋ ಆ ಒಂದೊಂದು ತೋಟ ಅಂತಂದಮೇಲೆ ಯಾವುದೋ ಒಂದು ಮರ ಆಗಲಿ, ಒಂದು ಹೂವು ಅಲ್ಲಿ ಹುಲ್ಗರ್ಕೆನೂ ಇರಬೇಕು, ಎಲ್ಲ ಥರದ ಮರಗಳಿರಬೇಕು, ಹೂವಿನ ಮರ ಇರಬೇಕು, ನೆರಳು ಕೂಡ ಮರನೂ ಇರಬೇಕು. ಅವನು ಇದರಲ್ಲಿ ಎಲ್ಲ ಥರದ್ದು ಇರಬೇಕು. ಅದು ಯಾವುದೋ ಒಂದು ಫಲ ಕೊಡೋದು ಅಂತಲ್ಲ, ಎಲ್ಲ ಥರದ್ದು ಇರಬೇಕು.
ಹ್ಮ್.
ಅದು ನಟನಾದವನು ಕಲಾವಿದನ. ಅದಕ್ಕೆ ನಾನು ಯಾವತ್ತೂ ಕಲಾವಿದ ಅಂತ ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ ಹೊರತು ಹಾಸ್ಯ ನಟ, ಎಂಥದ್ದು ಇನ್ನೊಂದು ಪೋಷಕ ನಟ ಅಂತ ಹೇಳ್ಕೊಳಕ್ಕೆ ನಾನು ಕಲಾವಿದ ಅಷ್ಟೆ.